ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೇವರ ಮಾದಹಳ್ಳಿ ಗ್ರಾಮದಲ್ಲಿ ಸಮಾಜ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಮಾದಳ್ಳಿ ಬ್ರಿಗೇಡ್ಸ್ ಮತ್ತು ಒಕ್ಕಲಿಗರ ಹಿತರಕ್ಷಣಾ ವೇದಿಕೆಯಿಂದ ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಮುಂಜಾನೆ ಬ್ರಿಗೇಡ್ ಅಧ್ಯಕ್ಷ ಮಂಜುನಾಥ್ರವರು ಕನ್ನಡ ಧ್ವಜವನ್ನು ಹಾರಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ರಾಷ್ಟ್ರಕವಿ ಕುವೆಂಪುರವರಿಗೆ ಪುಷ್ಪನಮನ ಸಲ್ಲಿಸಿದ ನಂತರ ತಾಯಿ ಭುವನೇಶ್ವರಿಗೆ ಜೈಕಾರದ ಘೋಷಣೆಗಳನ್ನು ಕೂಗಿ ಇಂದು ನಡೆಯುವ ಕಾರ್ಯಕ್ರಮದ ವಿವರಗಳನ್ನು ನೀಡಿದರು. ದೇವರ ಮಾದಳ್ಳಿ ಗ್ರಾಮವನ್ನು ಕನ್ನಡದ ಬಾವುಟಗಳಿಂದ ಸಿಂಗರಿಸಲಾಗಿತ್ತು. ನಂತರ ಗ್ರಾಮಸ್ಥರಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು.
ನಾವು ಮಾದಳ್ಳಿ ಬ್ರಿಗೇಡ್ ಟ್ರಸ್ಟ್ ವತಿಯಿಂದ ಏನು ದೇವ್ರ ಮಾದಳ್ಳಿ ಗ್ರಾಮದಲ್ಲಿ ನಮ್ಮದು ಮಾದಳ್ಳಿ ಬ್ರಿಗೇಡ್ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆ ಇದೆ. ಆ ವತಿಯಿಂದ ಸಮಾಜ ಕಾರ್ಯಗಳಲ್ಲಿ 3 ವರ್ಷಗಳಿಂದ ನಾವು ಸತತವಾಗಿ ತೊಡಗಿಕೊಂಡು ರಸ್ತೆ ಕಾಮಗಾರಿ ಆಗ್ಬೋದು, ಶೌಚಾಲಯ ಆಗ್ಬೋದು, ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಆಗಿರ್ಬೋದು, ಅದೇ ರೀತಿ ಒಂದು ಚೌಟ್ರಿಯನ್ನು ಈ ಗ್ರಾಮದಲ್ಲಿ ಕಟ್ಟಿ ಏನು ಪ್ರತಿ 3 ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇದೇ ಪ್ರಪ್ರಥಮವಾಗಿ ಮಾದಳ್ಳಿ ಬ್ರಿಗೇಡ್ ಟ್ರಸ್ಟ್ ವತಿ ಹಾಗೂ ರಾಜ್ಯ ಒಕ್ಕಲಿಗರ ಹಿತರಕ್ಷಣಾ ವೇದಿಕೆ ಒಗ್ಗೂಡಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ನಾವು ಈ ವರ್ಷ ಮಾಡಿದ್ದೇವೆ. ಈ ವರ್ಷ ಮಾಡೋ ಉದ್ದೇಶ ಏನಂದ್ರೆ ಒಂದು ಒಗ್ಗಟ್ಟು ಮತ್ತು ಎಲ್ಲ ಪ್ರದರ್ಶನ ಆಗಲಿ ಅನ್ನೋದು ಒಂದು ಮೂಲ ಉದ್ದೇಶ. ಅದ್ರ ಜೊತೆಗೆ ರಾಜ್ಯ ಒಕ್ಕಲಿಗ ಹಿತರಕ್ಷಣಾ ವೇದಿಕೆ ವತಿಯಿಂದ ಇಂದು ಸಂಜೆ ನಾವು ಒಕ್ಕಲಿಗ ಹಿತರಕ್ಷಣಾ ವೇದಿಕೆಗೆ ನೋಂದಣಿ ಕಾರ್ಯಕ್ರಮವನ್ನು ಸಹ ನಿರ್ಮಾಣದ ಸ್ವಾಮಿ ಪರಮ ಪೂಜ್ಯ ನಿರ್ಮಾಣ ಸ್ವಾಮೀಜಿ ಅವರಿಂದ ಅದು ಉದ್ಘಾಟನೆ ಆಗಿ ಇವತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮದೊಂದಿಗೆ ಮತ್ತು ಗ್ರಾಮದ ಎಲ್ಲ ಇದು ಅನ್ನ ಸಂತರ್ಪಣೆ ಕಾರ್ಯಕ್ರಮದೊಂದಿಗೆ ಇಂದು ರಾಜ್ಯೋತ್ಸವವನ್ನು.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಮಂಜುನಾಥ್, ಬಾಲಾಜಿ, ಖಜಾಂಚಿ ಚಂದ್ರು, ಉಪಾಧ್ಯಕ್ಷ ರಾಜು, ಸುರೇಶ್, ವೆಂಕಟೇಶ್, ಗೋವಿಂದ ಶೆಟ್ಟಿ, ಯೋಗೇಶ್, ನವೀನ್ ಕುಮಾರ್, ಲೋಕೇಶ್, ಗೋವಿಂದ, ತಿಮ್ಮಯ್ಯ, ಚೇತನ್ ಕುಮಾರ್, ನಾಗೇಶ್, ತಿಮ್ಮಪ್ಪ, ಸಣ್ಣ ಮರಿಗೌಡ, ಜಗದೀಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಮಾದಳ್ಳಿ ಬ್ರಿಗೇಡ್ ಟ್ರಸ್ಟ್ಗೆ, ರಾಜ್ಯ ಒಕ್ಕಲಿಗರ ರಕ್ಷಣಾ.